ಸಿಎಂ ಸಿದ್ದರಾಮಯ್ಯ ಪಾಲಿಗೆ ಇವತ್ತು ನಿರ್ಣಾಯಕ ದಿನ. ಮುಡಾ ಕೇಸ್ ಸಿಬಿಐ ತನಿಖೆಗೆ ಕೋರಿ ಸಲ್ಲಿಸಿದ್ದ ಅರ್ಜಿ ಇವತ್ತೇ ಇತ್ಯರ್ಥವಾಗೋ ಸಾಧ್ಯತೆ. ಇವತ್ತೇ ಹೈಕೋರ್ಟ್ನಲ್ಲಿ ವಿಚಾರಣೆ, ಇವತ್ತೇ ಆದೇಶ ಸಾಧ್ಯತೆ ಇದೆ. ಈಗಾಗಲೇ ಹೈಕೋರ್ಟ್ನಲ್ಲಿ ಹೈಕೋರ್ಟ್ಗೆ ಲೋಕಾಯುಕ್ತ ಮಧ್ಯಂತರ ವರದಿ ಸಲ್ಲಿಸಿದ್ದು, ಇವತ್ತೇ ವರದಿ ಸಲ್ಲಿಸಿ ಅಂತ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠ ಹೇಳಿತ್ತು. ಭಾರಿ ಕುತೂಹಲ ಮೂಡಿಸಿತ್ತು. ಇವತ್ತಿನ ವಿಚಾರಣೆ ಯಾವ ದಿಕ್ಕಿಗೆ ಈ ಪ್ರಕರಣನ ತೆಗೆದುಕೊಂಡು ಹೋಗುತ್ತೆ ಅನ್ನೋದು ಸದ್ಯದ ಕುತೂಹಲ ಆಗಿದೆ. ಪ್ರಶಾಂತ್, ಇವತ್ತು ಬಿಗ್ ಡೇ, ಸಿಬಿಐಗೆ ಹೋಗುತ್ತಾ ಇಲ್ವಾ ಅನ್ನೋದು ಸದ್ಯಕ್ಕಿರೋ ಕುತೂಹಲ.
ಭವನ, ಕರ್ನಾಟಕದ ರಾಜಕಾರಣದ ಭವಿಷ್ಯವನ್ನು ನಿರ್ಧರಿಸುವ ದಿನ ಅಂತ ನನಗಿವತ್ತು ಅನಿಸುತ್ತೆ. ಯಾಕಂದರೆ ಒಂದು ವೇಳೆ ಹೈಕೋರ್ಟ್ ಈ ಪ್ರಕರಣವನ್ನು ಸಿ ಬಿ ಐ ಕೊಟ್ಟರೇನು, ಸಿ ಬಿ ಐ ಕೊಡದೇ ಇದ್ರೇನು, ಇದು ಬರೀ ಸಿದ್ದರಾಮಯ್ಯನವರ ಪ್ರಕರಣದ ಭವಿಷ್ಯವನ್ನು ನಿರ್ಧರಿಸುತ್ತೆ ಅಂತ ಅನ್ಸಲ್ಲ, ಇದು ಕರ್ನಾಟಕದ ರಾಜಕಾರಣದ ಭವಿಷ್ಯವನ್ನು ನಿರ್ಧರಿಸುತ್ತೆ. ಯಾಕಂದರೆ ಕರ್ನಾಟಕದ ರಾಜಕಾರಣ ಒಂದು ಪ್ಯಾರಡೈಮ್ ಶಿಫ್ಟ್ನ ಪ್ರತೀಕ್ಷೆಯಲ್ಲಿದೆ, ನಿರೀಕ್ಷೆಯಲ್ಲಿದೆ.
ಹೌದು.
ಆ ಪ್ಯಾರಡೈಮ್ ಶಿಫ್ಟ್ ಬರಬೇಕು ಅಂತಂದರೆ ಸಿದ್ದರಾಮಯ್ಯನವರ ಪ್ರಕರಣ ಏನಾಗುತ್ತೆ ಅಂತಕ್ಕಂಥದ್ದು ಡಿಸೈಡ್ ಆಗಬೇಕು. ಈಗ ನೋಡಿ, ಕಳೆದ ಮೂರು ತಿಂಗಳ ಬೆಳವಣಿಗೆಗಳನ್ನು ನೀವು ಗಮನಿಸಿ.
ಹ್ಮ್
ಮೊದಲು ಸ್ನೇಹಮಯಿ ಕೃಷ್ಣ, ಟಿ ಜೆ ಅಬ್ರಹಾಂ ಮತ್ತು ಪ್ರದೀಪ್ ಗೌಡ ಮೂವರು ಕೂಡ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ರ ಬಳಿ ಹೋದರು ಈ ಪ್ರಕರಣವನ್ನು ಇಟ್ಕೊಂಡು. ಮೂಡಾ ಪ್ರಕರಣ ಹಂಗೆ ಬೆಳಕಿಗೆ ಬಂದಿದ್ದು ಕಳೆದ ವರ್ಷ.
ಹೌದು.
ಆದರೆ ಐದಾರು ತಿಂಗಳು ನಾವು ಮಾಧ್ಯಮಗಳು ಕೂಡ ಜಾಸ್ತಿ ಅದರ ಬಗ್ಗೆ ಗಮನಿಸಲಿಲ್ಲ. ಆದರೆ ಯಾವಾಗ ಖಾಸಗಿ ದೂರು ಸಲ್ಲಿಕೆ ಆಯಿತೋ ರಾಜ್ಯಪಾಲರಿಗೆ, ಆಗ ಈ ಪ್ರಕರಣದ ಬಗ್ಗೆ ಚರ್ಚೆ ಶುರುವಾಯಿತು. ರಾಜ್ಯಪಾಲರು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ನ ಅಡಿಯಲ್ಲಿ, ಹೊಸ ತಿದ್ದುಪಡಿಗಳ ಅಡಿಯಲ್ಲಿ ಇದನ್ನು ಸ್ಯಾಂಕ್ಷ ಮೊದಲೆಲ್ಲ ರಾಜ್ಯಪಾಲರಿಗೆ ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ನ ಅಧಿಕಾರ ಇತ್ತು.
ಹ್ಮ್ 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 ಹ್ಮ್
ಬಟ್ ಎರಡು ಸಾವಿರದ ಹದಿನೆಂಟರ ತಿದ್ದುಪಡಿಯ ನಂತರ sanction of investigation section seventeen ಅಡಿಯಲ್ಲೂ ಕೊಡಲಿಕ್ಕೂ ಕೂಡ ರಾಜ್ಯಪಾಲರಿಗೆ ಈಗ ಅಧಿಕಾರ ಇದೆ. ನೀವು ಯಡಿಯೂರಪ್ಪನವರ ಪ್ರಕರಣವನ್ನು ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ಗೆ ಕೊಡಬೇಕಾಗ್ತಿತ್ತು. ಈಗ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ಗೂ ಕೂಡ ರಾಜ್ಯಪಾಲರಿಗೆ ಅಧಿಕಾರ ಇದೆ. ಆದರೆ ನಾನು ನಿಷ್ಕರ್ಷೆಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನೀವು ಇದನ್ನು ತನಿಖೆ ಮಾಡಿ ಹೇಳಿ ಅಂತಕ್ಕಂಥದ್ದನ್ನು ರಾಜ್ಯಪಾಲರು ತಿದ್ದುಪಡಿಗಳ ನಂತರ ಹೇಳಬಹುದು. ಹೀಗಾಗಿ ರಾಜ್ಯಪಾಲರು ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಕೊಟ್ಟರು. ನ್ಯಾಚುರಲಿ ಹೈಕೋರ್ಟ್ನಲ್ಲಿ ಪ್ರಶ್ನೆ ಇದ್ದಾಗ ಹೈಕೋರ್ಟ್ ಏನು ತೀರ್ಪು ನೀಡುತ್ತೆ ಅನ್ನೋದು ಮುಖ್ಯ ಇತ್ತು. ಹೈಕೋರ್ಟ್ ಏನು ಹೇಳ್ತು? ಇಲ್ಲ, ನಮಗೂ ಕೂಡ ಸಂದೇಹಗಳಿವೆ. ಜಸ್ಟಿಸ್ ನಾಗಪ್ರಸನ್ನ ಅವರ ಡಿಟೇಲ್ಡ್ ರಿಪೋರ್ಟ್ನಲ್ಲಿ ಅವರ ಅನೇಕ ಸಂದೇಹಗಳನ್ನು ಅವರಲ್ಲಿ ವ್ಯಕ್ತ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಜನಪ್ರತಿನಿಧಿಗಳ ನ್ಯಾಯಾಲಯ ಲೋಕಾಯುಕ್ತ ಪೊಲೀಸರಿಗೆ ಕೊಡ್ತು. ಲೋಕಾಯುಕ್ತ ಪೊಲೀಸ್ ತೊಂಬತ್ತು ಪರ್ಸೆಂಟ್ ತನಿಖೆಯನ್ನು ಮಾಡಿದೆ. ಏನು ಮಾಡಿದೆ ತನಿಖೆ?
ಲೋಕಾಯುಕ್ತ ಪೊಲೀಸರು ನೋಡಿ, ನೀವು ಎಲ್ಲ ಪ್ರಕರಣಗಳನ್ನು ಗಮನಿಸಿ. ನಾನು ಯಾರನ್ನೂ ಬಂಧನ ಮಾಡಬೇಕು ಬಂಧನ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಹೇಳಲ್ಲ. That is absolutely a prerogative of investigating officer.
But ನಿಷ್ಪಕ್ಷಪಾತ ತನಿಖೆ ಅಂತೂ ಆಗಬೇಕು.
ಆದರೆ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಎತ್ತಿರ್ತಕ್ಕಂಥ ಪ್ರಶ್ನೆಗಳಿಗಾದರೂ ಆ ತನಿಖೆ ಉತ್ತರವನ್ನು ನೀಡಬೇಕು. ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಕೆಲವು ಪ್ರಶ್ನೆಗಳನ್ನು ಮೂಡಾದಲ್ಲಿ ಕೇಳಿದರು. ಆ ಪ್ರಶ್ನೆಗಳಿಗಾದರೂ ಲೋಕಾಯುಕ್ತ ಪೊಲೀಸರು ಉತ್ತರ ಕೊಡ್ತಕ್ಕಂಥ ಪ್ರಯತ್ನದಲ್ಲಿ ನೀವು ಹೇಳದಂತೆ ನಿಷ್ಪಕ್ಷಪಾತ ತನಿಖೆಯನ್ನು ಮಾಡ್ತಿದ್ದಾರಾ ಅಂತಕ್ಕಂಥದ್ದೇ ಪ್ರಶ್ನಾರ್ಥಕ. ನೀವು ಒಬ್ಬರನ್ನು ಬಂಧಿಸಲಿಲ್ಲ, ಒಬ್ಬರನ್ನು ಎರಡನೇ ಬಾರಿ ವಿಚಾರಣೆ ಕರೀಲಿಲ್ಲ. ನೀವು ದೇವರಾಜರನ್ನು ವಿಚಾರಣೆ ಕರೆದ್ರಿ, ನೀವು ಸಿದ್ದರಾಮಯ್ಯನವರ ಪತ್ನಿಯನ್ನು ವಿಚಾರಣೆ ಕರೆದ್ರಿ, ಸಿದ್ದರಾಮಯ್ಯನವ್ರನ್ನ ವಿಚಾರಣೆ ಕರೆದ್ರಿ. ಹೈಕೋರ್ಟ್ನಲ್ಲಿ ಹತ್ತು ಪ್ರಶ್ನೆಗಳನ್ನು ಕೇಳಲಾಗಿದೆ. ನೈಂಟಿ ಟೂ ಅಕ್ವಿಸಿಷನ್ನಿಂದ ಹಿಡಿದು ತೊಂಬತ್ತೆಂಟರ ಡಿನೋಟಿಫಿಕೇಷನ್, ಅದಾದ ಮೇಲಿನ ಎರಡು ಸಾವಿರದ ನಾಲ್ಕರಲ್ಲಿ ಪುನರಪಿ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾಗ ಆ ಲ್ಯಾಂಡನ್ನು ಅವರ ಬಾಮೈದ ತೆಗೆದುಕೊಂಡು ಅದನ್ನು ಕುಂಕುಮದ ರೂಪದಲ್ಲಿ ಹೆಂಡತಿಗೆ ಕೊಟ್ಟಿದ್ದು, ಬರೀ ಅದು ಅಧಿಕಾರಕ್ಕೆ ಬಂದಾಗ ಮಾತ್ರ ಯಾಕೆ ನಡೀತು? ಈ ಪ್ರಶ್ನೆಯನ್ನು ಹೈಕೋರ್ಟ್ ಕೇಳಿದ್ದಕ್ಕೆ ಲೋಕಾಯುಕ್ತ ಪೊಲೀಸರ ತನಿಖೆ ಸಮಂಜಸವಾಗಿತ್ತು ಅಂತಕ್ಕಂಥದ್ದು ಮೇಲ್ನೋಟಕ್ಕಂತೂ ಅನ್ನಿಸ್ತಾ ಇಲ್ಲ.
ಹ್ಮ್ ಹ್ಮ್
ಹಾಗಿರುವಾಗ ಇ ಡಿ ಅದರಲ್ಲೊಂದು ಸ್ಪ್ಯಾನರ್ ಹಾಕ್ತು. ಈಗ ಇ ಡಿಯ ಪತ್ರ ಸಾರ್ವಜನಿಕವಾಗಿ ನಾವು ಚರ್ಚೆಯನ್ನು ಕೂಡ ಮಾಡಿದ್ವಿ. ಇ ಡಿ ಹೇಳುತ್ತೆ ಎರಡು ಸಾವಿರದ ಒಂದು ಎರಡು ಮೂರರ ಸೆಟಲೈಟ್ ಇಮೇಜರಿ ನಮ್ಮ ಬಳಿ ಇದೆ, ಸೆಟಲೈಟ್ ಇಮೇಜರಿ ನಮ್ಮ ಬಳಿ ಇದೆ.
ಹ್ಮ್ ಹ್ಮ್
ಲೋಕಾಯುಕ್ತ ಪೊಲೀಸರಿಗೆ ಯಾಕೆ ಆ ಸೆಟಲೈಟ್ ಇಮೇಜರಿ ಸಿಗಲಿಲ್ಲ? ನನಗೆ ಯಾರೋ ಮೊನ್ನೆ ಬಂದು ಕೇಳಿದ್ರು, ಸರ್ ಒಂದಿಷ್ಟೇನೋ ಫೀಸ್ ಇರುತ್ತೆ, ನೀವು ಫೀಸ್ ಕೊಟ್ಬಿಟ್ರೆ ನಾವು ನಿಮ್ಗೆ ಲೋಕಾಯುಕ್ತ ಈ ಸೆಟಲೈಟ್ ಇಮೇಜರಿ ಅಂತ ತೆಗೆದುಕೊಡ್ತೀವಿ. ಹಾಗಿದ್ರೆ ಲೋಕಾಯುಕ್ತ ಪೊಲೀಸರಿಗೆ ಯಾಕೆ ಆ ಸೆಟಲೈಟ್ ಇಮೇಜರಿ ಸಿಕ್ಕಿಲ್ಲ? ಟೂ ತೌಸಂಡ್ ಒನ್ ಟೂ ತ್ರೀಯಲ್ಲಿ ಆ ಪರ್ಟಿಕ್ಯುಲರ್ ಲ್ಯಾಂಡ್ನಲ್ಲಿ ಏನಿತ್ತು ಅಂತಕ್ಕಂಥದ್ದನ್ನು ನೀವಿವತ್ತು ಟೆಕ್ನಾಲಜಿ ಅವೈಲೇಬಲ್ ಇದೆ, ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್
ಅಂದ್ರೆ ಆ ಸ್ಯಾಟಲೈಟ್ ಇದರಲ್ಲಿ ಅಲ್ಲಿ ಲೇಔಟ್ ಕನ್ಸ್ಟ್ರಕ್ಷನ್ ಆಗತ್ತಿತ್ತು ಅನ್ನೋದಕ್ಕೆ ಸಾಕ್ಷಿ ಇದೆ.
ನಿರ್ಮಾಣ ಕಾರ್ಯ ಹೌದು, ನೀವು ಹಾಗಿದ್ದಾಗ ಅದಾಗಿ ಮೂರು ವರ್ಷದ ನಂತರ ಜಿಲ್ಲಾಧಿಕಾರಿ ಮತ್ತು ತಹಶೀಲ್ದಾರ್ ಹೋಗಿ ಹೆಂಗೆ ಸ್ಥಳ ಪರಿವೀಕ್ಷಣೆ ನಡೆಸಿ ಅಲ್ಲಿ ಏನೂ ಇರಲಿಲ್ಲ ಅಂತಕ್ಕಂಥದ್ದನ್ನು ವರದಿಯನ್ನು ಕೊಟ್ಟರು.
ಏನೂ ಇರಲಿಲ್ಲ, ಏನೂ ಆಗಿರಲಿಲ್ಲ, ಆಮೇಲೆ ನಮಗೆ ಗೊತ್ತಿಲ್ಲದೇನೆ ಲೇಔಟ್ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ.
ಆಮೇಲೆ ದೇವರಾಜು ಡಿನೋಟಿಫಿಕೇಶನ್ ಅರ್ಜಿ ನೋಡಿ, ಅದು ಅದು ಒಂದೇ ಮಧ್ಯದ ಲ್ಯಾಂಡ್ ಯಾಕೆ ಡಿನೋಟಿಫೈ ಮಾಡಲಾಯಿತು? ಸರಿಯಪ್ಪ, ಲಾಸ್ಟ್ ಲ್ಯಾಂಡ್ ಇದೆ, ನೀವು ಅವ್ರಿಗೆ ಇನ್ನೊಬ್ರಿಗೇನೋ ಸಮಸ್ಯೆ ಆಗುತ್ತೆ, ಆ ಕಾರಣದಿಂದ ಅನೇಕ ಲ್ಯಾಂಡ್ಗಳನ್ನು ಡಿನೋಟಿಫೈ ಮಾಡಲಾಗುತ್ತೆ. ನೀವು ಅಕ್ವೈರ್ ಮಾಡಿರ್ತಕ್ಕಂಥ ಲ್ಯಾಂಡ್ನಲ್ಲಿ ಮಧ್ಯದ ಪೀಸನ್ನು ಯಾಕೆ ಡಿನೋಟಿಫೈ ಮಾಡಿದ್ರಿ? ಆಮೇಲೆ ದೇವರಾಜು ಎಲ್ಲೂ ಕೂಡ ಫ್ಯಾಮಿಲಿ ಟ್ರೀಯನ್ನಾಗಲಿ ವಾರಸಾಪತ್ರ ಆಗಲಿ ಯಾವುದನ್ನೂ ಕೂಡ ಅರ್ಜಿಯಲ್ಲಿ ಸಲ್ಲಿಕೆ ಮಾಡಲಾಗಿಲ್ಲ. ಕೊನೆಗೆ ಸಿದ್ದರಾಮಯ್ಯನವರ ಪತ್ನಿ ಅರ್ಜಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಪಿ ಎ ಹೋಗಿ ಸಹಿ ಮಾಡಿರ್ತಕ್ಕಂಥ ಅರ್ಜಿಯನ್ನು ಕೊಡಲಾಗಿದೆ.
ಅವ್ರ ಪಿ ಎ ಪದೇ ಪದೇ ಬಂದು ಒತ್ತಡ ಹೇರ್ತಿದ್ದ ಅನ್ನೋದನ್ನು ಅಲ್ಲಿನ ಕೇಸ್ ವರ್ಕರ್ ಹೇಳಿದಾನೆ ಅನ್ನೋದು ಇ ಡಿ ಹೇಳ್ತಾ ಇದೆ. ಸಿ, ಇದು ಇದನ್ನು ನಾವು ಹೇಳ್ತಾ ಇಲ್ಲ, ಇ ಡಿ ಹೇಳ್ತಾ ಇದೆ. ಹಾಗಿರುವಾಗ ಲೋಕಾಯುಕ್ತ ಪೊಲೀಸರ ತನಿಖೆ ಸರಿದಾರಿಯಲ್ಲಿ ನಡೀತಿದೆಯಾ ಅನ್ನೋದು ಪ್ರಶ್ನೆ. ನ್ಯಾಚುರಲಿ ಪೊಲಿಟಿಕಲಿ ಮೋಟಿವೇಟೆಡ್ ಇರದೇ ಇ ಡಿ ಈ ಪತ್ರವನ್ನು ಬಹಿರಂಗ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಸಿ ಬಿ ಐಗೆ ಹೋಗಬೇಕು ಅಂತಕ್ಕಂಥದ್ದು ಕೇಂದ್ರ ಸರ್ಕಾರದ ಮನಸ್ಸಿನಲ್ಲಿರುತ್ತೆ. ಆದರೆ you cannot take away the findings of E D. ನೀವು ಇ ಡಿ ಪೊಲಿಟಿಕಲ್ ಮೋಟಿವೇಟೆಡ್ ಇಲ್ವಾ?
ಹೌದು ಹೌದು
ನಿಶ್ಚಿತವಾಗಿ ಇ ಡಿ ಪೊಲಿಟಿಕಲ್ ಮೋಟಿವೇಟೆಡ್ ಇರುತ್ತೆ. ಬಟ್ ಅವರ ಫೈಂಡಿಂಗ್ಸನ್ನು ನೀವು ಒಂದೋ ನೆಗೆಟ್ ಮಾಡಬೇಕು. ನೀವು ಈಗ ನಾನು ಹೇಳ್ತೀನಿ, ಈಗ ಇ ಡಿ ಸಾರ್ವಜನಿಕವಾಗಿ ಕೆಲ ದಾಖಲೆಗಳನ್ನು ಜನರ ಮುಂದಿಟ್ಟಾಗ ನೀವು ಸರ್ಕಾರವಾಗಿ ಅದನ್ನು ನೆಗೆಟ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನು ಯಾವುದೇ ಪ್ರಯತ್ನ siddaramaiah ಕಡೆಯಿಂದಾಗಲಿ, ಅವರ ಬೆಂಬಲಿಗರ ಕಡೆಯಿಂದಾಗಲಿ, ಕಾಂಗ್ರೆಸ್ ಪಕ್ಷದ ಕಡೆಯಿಂದಾಗಲಿ, ಅಥವಾ ಹೋಗಲಿ ಸರ್ಕಾರದ ಕಡೆಯಿಂದಾಗಲಿ ನಡೀಲಿಲ್ಲ. ಹಾಗಿರುವಾಗ ಸಂಶಯದ ಮುಳ್ಳುಗಳು ಲೋಕಾಯುಕ್ತ ಪೊಲೀಸ್ ತನಿಖೆ ಮೇಲೆ ನಿಶ್ಚಿತವಾಗಿರ್ತವೆ. ಆಮೇಲೆ ಇದು ಇಡೀ ಒಂದು ನೋಡಿ, ನಿಷ್ಪಕ್ಷಪಾತತನದ ಕೆಲ ಪರಿವ್ಯಾಖ್ಯೆಗಳಿರ್ತವೆ.
ಹ್ಮ್ ಹ್ಮ್ ಹ್ಮ್
There will be some definitions. ಅದು ಏನು ಹೇಳುತ್ತೆ? ಲೋಕಾಯುಕ್ತ ಪೊಲೀಸರು ಯಾರ ಅಂಡರ್ ಬರ್ತಾರೆ,
ಹ್ಮ್
ಅವರ ಟ್ರಾನ್ಸ್ಫರ್ಸ್ಗಳನ್ನು ಯಾರು ಮಾಡ್ತಾರೆ? ಗೃಹ ಇಲಾಖೆ ಮಾಡುತ್ತೆ.
ರಾಜ್ಯ ಗೃಹ ಸಚಿವರು, ಗೃಹ ಇಲಾಖೆ.
ಲೋಕಾಯುಕ್ತ ಬೇರೆ, ಲೋಕಾಯುಕ್ತ ಪೊಲೀಸರು ಬೇರೆ. ಲೋಕಾಯುಕ್ತ ನೇಮಕ ಏನಿದೆ ಅದು ಬೇರೆ ಪದ್ಧತಿಯಲ್ಲಿ ನಡೆಯುತ್ತೆ, ಬಟ್ ಲೋಕಾಯುಕ್ತ ಪೊಲೀಸರ ತನಿಖೆ ಬೇರೆ ಪದ್ಧತಿಯಲ್ಲಿ ನಡೆಯುತ್ತೆ. ಈಗ ಮೊನ್ನೆ ನಾವು ಯಾವುದೋ ಒಂದು ಲೋಕಾಯುಕ್ತರ ವರದಿಯ ಬಗ್ಗೆ ಉಲ್ಲೇಖ ಮಾಡಿದ್ವಿ, ಉಪಲೋಕಾಯುಕ್ತ ವಕ್ಫ್ನಲ್ಲಿ ಲೋಕಾಯುಕ್ತರು ನಡೆಸ್ತಕ್ಕಂಥ ತನಿಖೆ ನೀವು ಎಫ್ ಐ ಆರ್ ಹಾಕಿ ನಡೆಯಲ್ಲ.
ಹ್ಮ್ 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 ಹ್ಮ್
ಈಗ ಗಣಿ ಹಗರಣದ ಕುಮಾರಸ್ವಾಮಿ ಜಸ್ಟಿಸ್ ಸಂತೋಷ್ ಹೆಗಡೆ ಅವ್ರು ಕೊಟ್ಟಿದ್ರು, ವಕ್ಫನ್ನು ಉಪಲೋಕಾಯುಕ್ತರಿಗೆ ಸದಾನಂದ ಗೌಡರು ಕೊಟ್ಟಿದ್ರು. ಅಲ್ಲಿ ನಿಮ್ಗೆ ಎಫ್ ಐ ಆರ್ ನಡೆಯಲ್ಲ, ಅಲ್ಲಿ ವರದಿಯನ್ನು ತಯಾರಿ ಮಾಡಿ ನ್ಯಾಯಮೂರ್ತಿಗಳು ಆ ವರದಿಯನ್ನು ಕೊಡ್ತಾರೆ. ಇಲ್ಲಿ ಲೋಕಾಯುಕ್ತ ಪೊಲೀಸರು ಎಫ್ ಐ ಆರ್ ಹಾಕಿ ತನಿಖೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಎಲ್ಲ administrative transfer control will be in the hands of ಗೃಹ ಇಲಾಖೆ. ಗೃಹ ಇಲಾಖೆಗೆ ಬಾಸ್ ಯಾರು? ಗೃಹ ಸಚಿವರಿದ್ದರೂ ಕೂಡ ಅಂತಿಮ ಬಾಸ್ ಯಾರು?
ಸಿ ಎಂ.
ಮುಖ್ಯಮಂತ್ರಿಗಳು. ಮತ್ತು ಅವ್ರ ಕೈ ಕೆಳಗಿನ ಅಧಿಕಾರಿಗಳು ಮೇಲಿನ ಅಧಿಕಾರಿಗಳ ವಿರುದ್ಧ ತನಿಖೆ ನಡೆಸೋದೇ ಒಂದು ಹಾಸ್ಯಾಸ್ಪದ ಸಂಗತಿ ಅಲ್ವಾ?
ಒಂದು ಸಂಸ್ಥೆಯಲ್ಲಿ ಆ ಸಂಸ್ಥೆಯ ಎಂಪ್ಲಾಯೀಸ್ ಆ ಸಂಸ್ಥೆಯ ಬಾಸ್ ವಿರುದ್ಧ ತನಿಖೆ ನಡೆಸಿದಂಗೆ.
ಡೆಫಿನೆಟ್ಲಿ ಸಾಧ್ಯನೇ ಇಲ್ಲ. ಇರ್ಬೋದು, ಇಂಡಿಪೆಂಡೆಂಟ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇದೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ರಾಮಕೃಷ್ಣ ಹೆಗಡೆ ಲೋಕಾಯುಕ್ತ ಆ್ಯಕ್ಟನ್ನು ತರ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸರಿಗೆ ಅಧಿಕಾರ ಇಲ್ಲ ಮುಖ್ಯಮಂತ್ರಿ ತನಿಖೆಗೆ, ಲೋಕಾಯುಕ್ತ ಪೊಲೀಸರಿಗಿದೆ. ಬಟ್ ಇವತ್ತಿಗೂ ಆ ಪ್ರಶ್ನೆ ಇರ್ತಕ್ಕಂಥದ್ದು, ಲೋಕಾಯುಕ್ತ ಪೊಲೀಸರ ಟ್ರಾನ್ಸ್ಫರ್ ಆ್ಯಂಡ್ ಕಂಟ್ರೋಲ್ ಸರ್ಕಾರದ ಬಳಿ ಇದ್ದಾಗ ಅವ್ರು ಹೆಂಗೆ ಹೋಗಿ ಮುಖ್ಯಮಂತ್ರಿಗಳ ತನಿಖೆಯನ್ನು ನಡೆಸ್ತಾರೆ? ಹಾಗಿರುವಾಗ ಇವತ್ತು ಹೈಕೋರ್ಟ್ ಏನು ಹೇಳುತ್ತೆ ಈ ಪ್ರಕರಣದ ಬಗ್ಗೆ? ಪೊಲಿಟಿಕಲ್ ಕಾನ್ಸಿಕ್ವೆನ್ಸ್ನ ದೃಷ್ಟಿಯಿಂದ ನೋಡೋದಾದರೆ ಭಾವನಾ, ಒಂದು ವೇಳೆ ಈ ಪ್ರಕರಣ ಸಿ ಬಿ ಐಗೆ ಹಸ್ತಾಂತರಿಸಿದರೆ siddaramaiah ಪೊಲಿಟಿಕಲ್ ಭವಿಷ್ಯ ಮತ್ತೊಮ್ಮೆ ಟ್ರಬಲ್ನಲ್ಲಿ ಸಿಕ್ಕಾಕೊಳ್ಳುತ್ತೆ. ಒಂದು ವೇಳೆ ಹೈಕೋರ್ಟ್ ಇಲ್ಲ, ಲೋಕಾಯುಕ್ತ ಫೈನಲ್ ರಿಪೋರ್ಟ್ ಬರಲಿ. ಈಗ ನೋಡಿ, ಒಂದು ಸ್ಟೇಟಸ್ ರಿಪೋರ್ಟನ್ನು ಲೋಕಾಯುಕ್ತರು ಸಲ್ಲಿಸಿದ್ದಾರೆ, ಫೈನಲ್ ರಿಪೋರ್ಟ್ ಬರಲಿ, ನಂತರ ನೋಡೋಣ ಅಂತಕ್ಕಂಥ ಒಂದು ಭೂಮಿಕೆಯಲ್ಲಿ ಏನಾದರೂ ಹೈಕೋರ್ಟ್ ಬಂದರೆ ಸಿದ್ದರಾಮಯ್ಯನವ್ರಿಗೆ ಒಂದು ಲೀಸ್ ಆಫ್ ಲೈಫ್ ಸಿಗುತ್ತೆ.
ಆಮೇಲೆ ನೋಡೋಣ.
ಈ ಇಂಗ್ಲೀಷ್ ಕಾದಂಬರಿಗಳಲ್ಲಿ ಕ್ಯಾಟ್ ಆಫ್ ಏನದು ಕ್ಯಾಟ್ ಆಫ್ ನೈನ್ ಲೈವ್ಸ್ ಅಂತ ಬರುತ್ತೆ, ಬೆಕ್ಕಿಗೆ ಒಂಬತ್ತು ಜೀವದಾನಗಳು ಸಿಗ್ತವೆ ಅಂತ.
ಹಾ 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 ಒಂಬತ್ತು ಜೀವದಾನಗಳಿರುತ್ತೆ ಅಂತ.
ಹಂಗೆ ಸಿದ್ದರಾಮಯ್ಯನವ್ರಿಗೆ ಈಗ ಒಂದೆರಡು ಜೀವದಾನ ಸಿಕ್ಕಿವೆ, ಅವ್ರು ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಟ್ಟರು, ಒಂದು ಜೀವದಾನ ಸಿಕ್ತು. ಉಪಚುನಾವಣೆಗಳಲ್ಲಿ ಗೆದ್ದರು, ಒಂದು ಜೀವದಾನ ಸಿಕ್ತು. ಇವತ್ತು ಜೀವದಾನ ಸಿಗುತ್ತಾ ಅಥವಾ ಸಿ ಬಿ ಐಗೆ ಹೋದರೆ ಪೊಲಿಟಿಕಲ್ ಭವಿಷ್ಯ ಏನು? ಒಂದು ಕಡೆ ಡಿ ಕೆ ಶಿವಕುಮಾರ್ ಭಾಳ ಆತುರತೆಯಿಂದ ಕಾದು ಕುಳಿತಿದ್ದಾರೆ ಮುಖ್ಯಮಂತ್ರಿ ಆಗಬೇಕು ಅಂತ, ಇನ್ನೊಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ದಿಲ್ಲಿಯಲ್ಲಿ ಕೂತಿದ್ದಾರೆ, ಇನ್ನೊಂದು ಕಡೆ ಜಿ ಪರಮೇಶ್ವರ್ ನಾನೇನು ಕಮ್ಮಿ ಅಂತ ಹೇಳ್ತಾ ಇದ್ದಾರೆ. ಆ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯ ಏನಾಗುತ್ತೆ? ಹೈಕೋರ್ಟ್ನ ಇವತ್ತಿನ ತೀರ್ಪು is very crucial ಅಂತ ಅನಿಸುತ್ತೆ.
ಬರೀ siddaramaiah ಅವರ ಭವಿಷ್ಯ ಅಲ್ಲ, ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ನ ಭವಿಷ್ಯ ಕೂಡ, ಕಾಂಗ್ರೆಸ್ನ ರಾಜ್ಯದ ಭವಿಷ್ಯ ಕೂಡ ಏನಾಗತ್ತೆ ಅಂತ.
ನ್ಯಾಚು ನೋಡಿ, ಪೊಲಿಟಿಕಲ್ ಭವಿಷ್ಯ ಅಂದ ತಕ್ಷಣ ಸರ್ಕಾರದ ಭವಿಷ್ಯ ಏನು ನಿರ್ಣಯ ಆಗುತ್ತೋ ಅದು ಇವತ್ತಿನ ಹೈಕೋರ್ಟ್ ತೀರ್ಪಿನಲ್ಲಿ ನಿರ್ಣಯ ಆಗುತ್ತೆ ಅಂತ ನನಗನ್ಸುತ್ತೆ.
ಬರೀ ಸಾಮಾನ್ಯ ಜನರಿಗೆ ಮಾತ್ರ ಅಲ್ಲ, ಮಾಧ್ಯಮಕ್ಕೆ ಮಾತ್ರ ಅಲ್ಲ, ಕಾಂಗ್ರೆಸ್ನ ನಾಯಕರಿಗೂ ಇವತ್ತು ಬಹಳ ಟೆನ್ಷನ್ ಡೇ ಅಂಡ್ ಕುತೂಹಲದ ದಿನ ಆಗಿರುತ್ತೆ. ಒಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರೇ. ಬ್ರೇಕ್
ಗೊತ್ತಿಲ್ಲ, ಡಿ ಕೆ ಶಿವಕುಮಾರ್ ಅವರು ಬಾರಿ ಬಾರಿ ಹೋಗಿ ಜ್ಯೋತಿಷ್ಯಗಳಿಗೆ ಕೇಳ್ತಾ ಇರ್ತಾರೆ ಏನಾಗತ್ತೆ ಏನಾಗತ್ತೆ ಅಂತ. He must be knowing.
ಒಂದು ಚಿಕ್ಕ ಬ್ರೇಕ್, ವಾಪಸ್ ಬರ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.